Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಆಲ್ರೆಡಿ ಏಳು ಮೂವತ್ತೈದು ಗೈಸ್. ಏಳು ಗಂಟೆಗೆ ಮನೆ ಬಿಡೋಣ ಅಂತಿದ್ದೆ, ಬಟ್ ಎದ್ದಿದ್ದೆ ಇವಾಗ. ಎದ್ದು ಟೀ ಕುಡಿದು ಹಾಸಿಗೆ ಎತ್ತುತ್ತಾ ಇದ್ದೀವಿ. ಪಾಪನು ನೋಡಿ ಅಲ್ಲಿ ಆ ಥರ ಫೋಲ್ಡ್ ಮಾಡಿಟ್ಟಿದ್ದಾಳೆ. ನನ್ನ ತಂಗಿ ತಿಂಡಿ ಮಾಡ್ತಿದ್ದಾಳೆ ಪಲಾವ್ಗೆ. ಸೊ ಅಮ್ಮ ತಿಂಡಿ ತಿನ್ಕೊಂಡೆ ಹೋಗು, ಆಲ್ರೆಡಿ ಏಳುವರೆ ಆಗೈತಲ್ಲ ಅಂತು. ಇವಾಗ ಹಾಸಿಗೆ ಎತ್ತಿದ್ದೀನಿ, ಕಸ ಗುಡಿಸಿ ಸ್ವಲ್ಪ ಪ್ಯಾಕು ಮಾಡ್ಕೊಂಡಿದ್ದೀನಿ. ಅಂದರೆ ಒಂದೇ ಬಟ್ಟೆ ಅಲ್ಲಿ ಇಲ್ಲಿ ಇದ್ವಲ್ಲ, ಅದನ್ನು ಸ್ವಲ್ಪ ಒಂದೆರಡು ಐಟಮ್ನ ಟೆರೆಸ್ ಮೇಲೆ ಬಟ್ಟೆ ಒಣಗಾಕಿರೋದು ಎತ್ಕೋಬೇಕು. ಮತ್ತು ಇನ್ನೊಂದೆರಡು ಐಟಮ್ ಐತೆ, ಅದೆಲ್ಲ ಫೋಲ್ಡ್ ಮಾಡಿ ಇಟ್ಕೊಬೇಕು. ರೆಡಿ ಆಗಬೇಕು. ಅಟ್ಲೀಸ್ಟ್ ಒಂದು ಎಂಟೂವರೆ, ಏಳುವರೆ, ಇವಾಗ ಎಂಟೂವರೆ ಬಿಡೋಣ ಅಂತ. Because ಬೇಗ ಹೋದರೆ ಮನೆಯಲ್ಲಿ ರೆಸ್ಟ್ ಮಾಡ್ಬೋದು. ಇಲ್ಲ ಒಂದು ಹತ್ತು ಗಂಟೆ ಹನ್ನೊಂದು ಗಂಟೆ ನಾನು ಹೊರಟ್ರೆ ಮನೆಗೆ ಹೋಗೋದೇ ಐದು ಗಂಟೆ ಆಗುತ್ತೆ. ಅಲ್ಲಿ ಹೋಗಿ ತಲೆನೋವು ಇಡ್ತೀನವ, ತಲೆನೋವು ಆಗಲ್ಲ. ಸೊ ಮುಸ್ಸಂಜೆ ಆಗುತ್ತೆ. ಅದಕ್ಕೆ ಮಾರ್ನಿಂಗೇ ಹೊರಟ್ರೆ ಮಧ್ಯಾಹ್ನದಷ್ಟರಲ್ಲಿ ಹೋಗಿ ಸೇರ್ತೀನಿ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಕೋಬೋದು. ಮತ್ತು ಇವತ್ತು ನೈಟಿಂದಾನೇ, ಇವತ್ತಿಂದಾನೇ ನಮ್ಮೂರಲ್ಲಿ ಹಬ್ಬ, ಅದಕ್ಕೋಸ್ಕರ ಬೇಗ ಹೊರಡೋಣ ಅಂತ ಹೊರಡ್ತಾ ಇದ್ದೀನಿ ಗೈಸ್. ಆಗಿದ್ದೀನಿ ಇವಾಗ.
ಮ್ಯಾಂಗೋ ಕ್ಯಾರೆಟ್.
ಅಲ್ಲೇ ಇಲ್ವಾ ಕ್ಯಾರೆಟು? ಇವಾಗ ತಿಂಡಿ ತಿಂತಾ ಇದ್ದೀವಿ.
ನೀ ಸಣ್ಣವು ಸಣ್ಣವು ನಿಂತಲ್ಲಿ.
ಪಲಾವ್ ಮಾಡಿದ್ದಾಳೆ, ವೆಜಿಟೇಬಲ್ ಪಲಾವ್. ಸೊ ರೆಡಿ ಆಯಿತು. ತಲೆ ಒಂದು ಬಾಚ್ಕೋಬೇಕು. ತಿಂಡಿ ತಿಂದು ತಲೆ ಬಾಚ್ಕೊಂಡು ಈಗ ಹೊರಟೆ. ನೀನು ಬರ್ತೀಯ ಎಂಟನೇ ಮೇಲೆ ತನಕ ಓಲೋದಲ್ಲಿ? ಹಾಂ, ಜೊತೆ ನಿಂದೆ ಎಲ್ಲಿ ಎಂಟನೇ ಮನೆ? ಮಾರಿ ಸನ್ ಗಣಪತಿಯ.
ಸಾಕು.
ಇವಾಗ ಹೊರಡಬೇಕು. ತಿಂಡಿ ತಿನ್ಕೊತೀನಿ ಫಸ್ಟು. ಸೊ ಓಲಾದಲ್ಲಿ ಹೋಗ್ತಾ ಇದ್ದೀವಿ. ಆನ್ the way ಚಾಂದನು ಬಂತು. ಅದೇ ಸ್ಟಾಪಲ್ಲಿ, ಹಿಂದೆ ಸ್ಟಾಪಲ್ಲಿ ಇಳ್ಕೋಬೇಕಿತ್ತು ಅವಳು. ಅದಕ್ಕೆ ಅಂತ ಹೇಳಿ ಅವಳು ಬಂದು. ಸೊ ಹೋಗ್ತಾ ಇದ್ದೀವಿ ಓಲಾದಲ್ಲಿ. ಅವಳು ಏನೋ ಆಫೀಸಿಂದ ಕಾಲ್ ಬಂದಿತ್ತು ಅಂತ ಹೇಳಿ ಮಾತಾಡ್ತಾ ಇದ್ಲು. ಅವಳಿಗಂತೂ ಮನೇಲಿದ್ರು ಕೂಡ ಕೆಲಸ ಮಾಡಬೇಕು, ಅದಕ್ಕೆ ಬಿಟ್ಬಿಡು, ಅದು ಯಾವ ಕೆಲಸ ಅಂತ ಅಮ್ಮನೂ ನಾನು ದೊಡ್ಡಮ್ಮ ಎಲ್ಲರೂ ಹೇಳ್ತಾ ಇದ್ದೀವಿ. ಬಟ್ ನಿಯರ್ ಬೈ ಯಾವುದೂ ಸಿಗ್ತಾ ಇಲ್ಲ ಅಂತಿದ್ದಾಳೆ. ಸೊ ಆದಷ್ಟು ಅವಳಿಗೆ ನಿಯರ್ ಬೈ ಸಿಕ್ಕಿ ಜಾಬಾಗ ಬಿಟ್ಬಿಟ್ರೆ ಸಾಕು ಅನ್ಸೋ ಥರ ಆಗಿದೆ. ಆ್ಯಂಡ್ ಅವಳು ಅಲ್ಲೇ ಇಳ್ಕೊಂಡ್ಳು. ಬಾಯ್ ಮಾಡಿ ನಾವು ಬಸ್ ಸ್ಟಾಪ್ ಹತ್ರ ಬಂದು. ಎಷ್ಟು ಬಿಸಿಲಿತ್ತು. ಮತ್ತು ನನಗೆ ಎರಡು ಲಗೇಜ್ ಇಟ್ಕೊಂಡು ಪಾಪುನ ಎತ್ಕೊಳಕ್ಕಾಗ್ತಾ ಇರಲಿಲ್ಲ. ಅಲ್ಲಿ ಕರೆಕ್ಟಾಗಿ ಒಂದು ಬಸ್ ಸ್ಟಾಪು ಕೂಡ ಇಲ್ಲ ಏಯ್ತ್ ಮೈಲಲ್ಲಿ. ಇವಳು ಎತ್ಕೋ ಎತ್ಕೋ ಅಂತ ಹಠ ಮಾಡ್ತಾ ಇದ್ಲು. ನನಗೆ ಏನು ಮಾಡಬೇಕು, ಬ್ಯಾಗ ಕೆಳಗಡೆ ಇಡೋಕ್ಕೂ ಕೂಡ ಅಲ್ಲೆಲ್ಲ ಉಗ್ದಿರ್ತಾರೆ, ಗಲೀಜು ಬಟ್ಟೆ ಇತ್ತು ಆ ಬ್ಯಾಗಲ್ಲಿ, ಅದಕ್ಕೆ. ಮತ್ತು ಪಾಪು ತುಂಬ ಸತಿ ನಾನು ಪಾಪುನ ಕೈ ಹಿಡ್ಕೊಂಡು ಎಲ್ಲ ಕಡೆ ಓಡಾಡಿದೆ. ಬರೀ ಪಾವಗಡ, ಹಾಸನ ಅದು ಎರಡು ಬತ್ತು. ಬಟ್ ರಶ್ ಇತ್ತು, ಸೀಟ್ ಇರಲಿಲ್ಲ. ನಾನು ಡೈರೆಕ್ಟ್ ಹೊಳೆನರಸೀಪುರ ಸಿಕ್ಕಿದ್ರೆ ಹೋಗೋಣ ಅಂತ ಹೇಳಿ ವೆಯ್ಟ್ ಮಾಡಿದೆ. ಆಲ್ಮೋಸ್ಟ್ ಒಂದು ಇಪ್ಪತ್ತೈದು ನಿಮಿಷ ವೆಯ್ಟ್ ಮಾಡಿದ್ದೀನಿ. ಅದರಲ್ಲೂ ನನಗಂತೂ ತುಂಬ ಕಷ್ಟ ಆಯಿತು, ನಿಜವಾಗ್ಲೂ ತುಂಬ ಕಷ್ಟ.
ಬಂದಿಲ್ಲ. ನಾವು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಓಡಾಡ್ತಲೇ ಇದ್ದೀನಿ. ಅದರಲ್ಲೂ ಎರಡು ಬ್ಯಾಗು, ಪಾಪು ಆಗ್ತಾ ಇಲ್ಲ.
ಕೃತು ತುಂಬ ಹಠ ಮಾಡ್ತಾಯಿದ್ಲು, ಸೀಟ್ ಇರಲಿಲ್ಲ ಅಂತೇಳಿ ಮುಂದೆ ಸೀಟಲ್ಲೇ ಕೂತಿದ್ದು. ಇದು non stop Channarayapatna bus, full ಫಾಸ್ಟಾಗಿ ಹೋಗ್ತಿತ್ತು, ಎಲ್ಲೂ ಸ್ಟಾಪ್ ಇರಲಿಲ್ಲ. ಆ್ಯಂಡ್ ಕಂಡಕ್ಟರ್ ಡ್ರೈವರ್ ಒಬ್ಬರೇ ಆಗಿರೋದ್ರಿಂದ ಹೆವಿ ಫಾಸ್ಟು, ಮತ್ತು ರಶ್ಶು ಕೂಡ ಇರಲಿಲ್ಲ. ಬಟ್ ಬ್ರೇಕ್ ಹಾಕಿದಾಗ ಮುಂದೆ ಬಿದ್ದೋಗೋ ಥರ ಆಗ್ತಿತ್ತು. ಕರೆಕ್ಟಾಗಿ ಕೂತ್ಕೊ ಅಂದ್ರೂ ಕೂತ್ಕೊಳ್ತಾ ಇರಲಿಲ್ಲ, ಹಠ ಮಾಡ್ತಾಯಿದ್ಲು. ಅವಾಗ ನಾನೇನಂದೆ, ನೀನು ಹಿಂಗೆ ಹಠ ಮಾಡಿದ್ರೆ ಇಲ್ಲೇ ಬಿಟ್ಟೋಗ್ತೀನಿ ಕೃತು ಅಂತ ಹೇಳ್ತಾ ಇದ್ದೆ. ಆ ಪಕ್ಕದಲ್ಲಿರೋ ಅಜ್ಜಿ ಮತ್ತು ಆ ಕಡೆ ಇರೋರು ಇನ್ನೊಬ್ರು ಆಂಟಿ ಏನು ಅಂದ್ಬಿಟ್ರು ಅಂತ ಹೇಳಿದ್ರೆ, ನೀನು ಬಿಟ್ಬಿಟ್ಟು ಹೋದರೆ ಅವ್ರ ಅಪ್ಪ ಸುಮ್ಮನೆ ಆಗ್ಬಿಡ್ತಾರಾ, ಮಗಳನ್ನ ಬಿಟ್ಬಿಟ್ಟು ಹೋಯ್ತೀಯಾ ಅಂದರು. ನಾನು ನಾರ್ಮಲಾಗಿ ತಮಾಷೆಗೆ ಅಂದೆ, ಅವರು ಕೂಡ ತಮಾಷೆಗೇ ಹೇಳಿದ್ರು. ಸೊ ನನಗೆ ತಡೆಯೋಕ್ಕಾಗಲಿಲ್ಲ, ಹಂಗೆ ಅಂದ್ಬಿಟ್ಟು ಅವ್ರು ಮುಖ ಮುಖ ನೋಡ್ತಾಯಿದ್ರು. ಆಗ ಅವ್ರ ಅಪ್ಪ ಇಲ್ಲ ಅಂದೆ. ಅದು ಏನಾಯಿತು ಅಂತ ಗೊತ್ತಿಲ್ಲ, ನೋಡಿ ಅಲ್ಲಿ ಅಳ್ತಾ ಇದ್ದೀನಿ ನಾನು. ಫುಲ್ ಅತ್ಬಿಟ್ಟೆ. ಅವಾಗ ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ, ಫುಲ್ ಎಲ್ಲ ಅತ್ಬಿಟ್ಟೆ. ಫುಲ್ ಕಣ್ಣೆಲ್ಲ ರೆಡ್ ಆಗಿದೆ, ನೀವು ನೋಡ್ಬೋದು. ಅವ್ರು ಒಂದೇ ಮಾತು ಅಂದಿದ್ದು, ಅವರಪ್ಪ ಸುಮ್ಮನೆ ಇರ್ತಾರ ಮಗಳನ್ನ ಬಿಟ್ಬಿಟ್ಟು ಹೋದರೆ ಅಂತ. ಅತ್ಬಿಟ್ಟೆ ಪಾಪ ಅವರೆಲ್ಲ ಸಮಾಧಾನ ಮಾಡ್ತಾಯಿದ್ರು. ಆ ಪಕ್ಕದ ಆಂಟಿನೂ ಕೂಡ ಸಮಾಧಾನ ಮಾಡ್ತಾಯಿದ್ರು, ಅಳಬೇಡ ಕಣವ್ವ, ಯಾಕೆ ನಿನ್ನ ಗಂಡ ಎಲ್ಲ ನಿನ್ನ ಮಗಳೇಯ, ನಿನ್ನ ಗಂಡ ಅಂತ ಬದುಕು ಅಂತ. ಏನಾಯಿತು ಅಂದರು. ಈ ಥರ ಹುಷಾರ್ಲಿ ಹುಷಾರಿರಲಿಲ್ಲ ಅಮ್ಮ, ಈ ಥರ ಪ್ರಾಬ್ಲಮ್ ಆಗಿತ್ತು, ಹೋದ ವರ್ಷ ನಾನು ಯುಗಾದಿ ಹಬ್ಬಕ್ಕೆ ಹೋಗಿದ್ದಾಗ ಈ ಥರ ಆಯಿತು ಅಂತ ಹೇಳ್ತಾ ಇದ್ದೆ.
ಕೃತುಗೆ ತಿಂಡಿ ತಿನ್ಸಿರ್ಲಿಲ್ವಲ್ಲ, ಅದಕ್ಕೆ ದೋಸೆ ಬೇಕು ಅಂದು ದೋಸೆ ಕೊಟ್ಟಿದ್ದೀನಿ. ಇವಾಗ ನಾನೇನೋ ಸ್ವಲ್ಪ ತಿಂದಿದ್ದೆ, ನನ್ನ ಮಗಳು ಬಿಸ್ಕೆಟ್ ತಿಂದು ಬಸ್ಸಲ್ಲಿ ಸ್ವಲ್ಪ ಎಮೋಷನಲ್ ಆಗ್ಬಿಟ್ಟೆ. ಕೃತು ಹಠ ಮಾಡ್ತಾ ಇದ್ಲು, ನೀನು ಇಲ್ಲೇ ಬಿಟ್ಬಿಟ್ಟು ಹೋಯ್ತೀನಿ ಅಂತ ಹೇಳ್ತಾ ಇದ್ದೆ. ಆಗ ಅವ್ರ ಮಾತು ಅಂದ್ಬಿಟ್ಟು ನಮ್ಮ ಪಕ್ಕದ ಕೂತಿರೋ ಅಜ್ಜಿ, ನೀನು ಇಲ್ಲೇ ಬಿಟ್ಬಿಟ್ಟು ಹೋದ್ರೆ ಅವ್ರ ಅಪ್ಪ ಸುಮ್ಮನಿರ್ತಾರ ಅಂತ. ಗೈಸ್ ನಿಜ ನಂಗೆ ಏನಾಯಿತು ಅಂತ ಗೊತ್ತಿಲ್ಲ, ಫುಲ್ ಅತ್ಬಿಟ್ಟೆ, ಅಳ್ತಾ ಇದ್ದೀನಿ. ಆ ನಮ್ಮ ಪಕ್ಕದ ಕೂತಿದ್ದ ಅಜ್ಜಿನೂ ಆ ಕಡೆ ಕೂತಿದ್ದ ಒಂದು ಆಂಟಿನೂ ಕೇಳ್ತಾ ಇದ್ರು, ಯಾಕೆ ಅಳ್ತಾ ಇದೀಯಾ ಅಂತ. ಅವಾಗ ಹೇಳ್ದೆ ಅವ್ರ ಅಪ್ಪ ಇಲ್ಲ ಅಂತ. ಅವ್ರು ಫುಲ್ ಸಮಾಧಾನ ಮಾಡಿದ್ರು, ಏನಾಯಿತು ಅಂತೆಲ್ಲ ಕೇಳಿದ್ರು. ನಾನು ಹೇಳ್ದೆ ಈ ಥರ ಆಯಿತು ಅಂತ. ಸ್ವಲ್ಪ ಫುಲ್ಲು ಎಮೋಷ್ನಲ್ ಆಗ್ಬಿಟ್ಟಿದೆ. ಇವಾಗ ಪರವಾಗಿಲ್ಲ, ಸ್ವಲ್ಪ ಸುಧಾರಿಸ್ಕೊಂಡಿದ್ದೀನಿ. ಇವಾಗ ಕೃತುಗೆ ದೋಸೆ ತಿನ್ನಿಸ್ಬಿಟ್ಟು ಹೊರಡಬೇಕು. ಹತ್ತೇ ನಿಮಿಷ ಬಸ್ಸು ನಿಲ್ಲಿಸೋದು. ಕೃತುನು ಇಲ್ಲೇ ಇದ್ದಾಳೆ. ಕಾಫಿ ತಗೋತಾ ಇದ್ದೀನಿ. ಈ ಹೋಟ್ಲಲ್ಲಿ ಹೆವಿ ಕಾಸ್ಟ್ಲಿ, ಇಪ್ಪತ್ತು ರೂಪಾಯಿ ಅಂತೆ ಒಂದು ಕಾಫಿ. ಕಾಫಿ ಒಂದೇ ಒಂದೇ. ಅವರು ದೋಸೆ ಹಾಕಿ ಅಂದರೆ ಮಸಾಲೆ ದೋಸೆ ಹಾಕ್ಬಿಟ್ಟಿದ್ದಾರೆ. ನಾನು ಪ್ಲೈನು ಆ್ಯಕ್ಚುಲಿ, ಅಲ್ಲಿ ಮಸಾಲೆ ದೋಸೆ ಹಾಕ್ತಾ ಇದ್ದಾರೆ. ಸೊ ಅಲ್ಲ ಅಂತ ಹೇಳಿದೆ, ಅದಕ್ಕೆ ಹಾಕ್ಕೊಡ್ತೀನಿ ಅಂದರು. ಇವಾಗ ಲೇಟ್ ಆಗುತ್ತೆ, ತಿನ್ಸೋಕ್ಕಾಗಲ್ಲ, ಹತ್ತೇ ನಿಮಿಷ ಟೈಮ್ ಇರೋದು. ಅದಕ್ಕೆ ಪಾರ್ಸಲ್ಲೇ ತೊಗೋತಾ ಇದ್ದೀನಿ. ಅಲ್ಲಿ ನಿಧಾನಕ್ಕೆ ಬಸ್ಸಲ್ಲಿ ತಿನ್ಸೋಣ ಅಂತ ಹೇಳಿ ನಾನೊಂದು ಕಾಫಿ ಕುಡ್ಕೊತೀನಿ. ಇಷ್ಟರಲ್ಲಿ ದೋಸೆನೇ ಆಗಿರೋದು. ಆಂಟಿ ಮಿಸ್ಟೇಕ್ ಮಾಡಿಕೊಂಡು ಮಸಾಲೆ ದೋಸೆ ಹಾಕ್ತಾ ಇದ್ದಾರೆ. ಇಲ್ಲಿ ಬಸ್ಸಲ್ಲೇ ತಿನ್ನಿಸ್ತೀನಿ, ತಗೊತಾ ಇದ್ದೀನಿ. ಬರೀ ದೋಸೆ ಐವತ್ತು ರೂಪಾಯಿ ಅಷ್ಟೇ. ಎರಡು ದೋಸೆಗೆ ಐವತ್ತು ಜಾಸ್ತಿ ಆಯಿತು. ನಮ್ಮ ಹೋಟ್ಲಲ್ಲೆಲ್ಲ ನಾವು ಮೂವತ್ತು ರೂಪಾಯಿ ಕೊಡ್ತಿದ್ದೋ ದೋಸೆ, ಸಾಂಬಾರು, ಚಟ್ನಿ ಎಲ್ಲದೂ. ಇಲ್ಲ ಐವತ್ತು ರೂಪಾಯಿ ಹೆವಿ ಕಾಸ್ಟ್ಲಿ ಫ್ರೆಂಡ್ಸ್. ಏನು ಮಾಡೋದು, ದುಡ್ಡಿಲ್ಲ ಅಂದ್ರೂ ಹೊಟ್ಟೆ ಕೇಳಲ್ವಲ್ಲ, ತಿನ್ನಲೇಬೇಕು. ಸೊ ನನಗೂ ಯಾಕೋ ಜೀವನ ಸಾಕು ಅಂತ ಅನ್ನಿಸ್ಬಿಟ್ಟೈತೆ, ಆಯ್ತಾ ಇಲ್ಲ ನನಗೆ.
ಈಗಿನ ಇದರಲ್ಲಿ ನನ್ನ ಮಗುನ ಹೆಂಗೆ ನೋಡ್ಕೊಳ್ಳೋದು? ಇಷ್ಟೊಂದು ಎಮೋಷನಲ್ ಆಗಿ ಹೊತ್ಕೊಂಡು ನಾನು ಇದ್ದೀನಿ. ಇನ್ನು ಮಗು ಹೇಗೆ ಸಾಕೋದು ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ನೋಡಿ ಗೈಸ್, ಇದೊಂದಕ್ಕೆ ಐವತ್ತು ರೂಪಾಯಿ ಅಂತ ಹೇಳ್ತಾ ಇದ್ದಾರೆ. ನಾನು ಚಟ್ನಿ ಸಾಂಬಾರು ಬೇಡ ಅಂತ ಹೇಳಿದೆ. ನಾನು ಎರಡಿದೆ ಪ್ಲೈನ್ ದೋಸೆ ಅಂತ ಅಂದ್ಕೊಂಡೆ, ಬಟ್ ಇದೊಂದಕ್ಕೆ ಐವತ್ತು ರೂಪಾಯಿ ಅಂತೆ. ಎಷ್ಟು ಮೋಸ ಮಾಡ್ತಿದ್ದಾರೆ ನೋಡಿ ಈ ಹೋಟ್ಲಲ್ಲಿ. ಅಟ್ಲೀಸ್ಟ್ ಎರಡು ಕೊಡ್ಬೋದು. ನಾನು ಚಟ್ನಿ ಸಾಂಬಾರು ಬೇಡ ಅಂತ ಹೇಳಿದ್ದೀನಿ. ಇದು ಕಾ ಏನು ಪ್ಲೈನ್ ದೋಸೆ, ಖಾಲಿ ದೋಸೆ ಆದರೆ ಎರಡು ಕೊಡ್ತೀನಿ, ಪ್ಲೈನ್ ದೋಸೆ ಆದರೆ ಒಂದೇ ಕೊಡೋದು ಅಂತ ಹೇಳ್ತಿದ್ದಾರೆ. ಈ ಹೋಟ್ಲಿಗೆ ಯಾರು ಬರಬೇಡಿ ಗೈಸ್. ಇದೊಂದಕ್ಕೆ ಐವತ್ತು ರೂಪಾಯಿನ? ಏನು ಬಡವ್ರ ಹೊಟ್ಟೆ ಮೇಲೆ ಹಿಂಗೂ ಹೊಡಿಬೋದು ಅಂತ ನೋಡಿ. ಹೋಟ್ಲ್ ಹೆಸ್ರು ಏನು ಗೊತ್ತಾ? ಹೋಟೆಲ್ ಹರಿಪ್ರಿಯಾ ಅಂತೆ, ಆಯಿತಾ? ಯಡಿಯೂರು ಹತ್ರ ಇದೆ. ಈ ಹೋಟ್ಲಿಗೆ ಯಾರೂ ಬರಬೇಡಿ. ಐವತ್ತು ರೂಪಾಯಿ ನಾನು ಚಟ್ನಿ ಸಾಂಬಾರು ಬೇಡ ಮಗುಗೆ ಅಂತ ಹೇಳಿದೆ, ಸಕ್ಕರೆ ಹಾಕಿದ್ದಾರೆ. ಸರಿ ತಿನ್ಸೋಣ ಅಂದ್ಬಿಟ್ಟು ನಾನು ಪಾರ್ಸಲ್ ತಂದು ನೋಡಿದ್ರೆ ಒಂದೇ ಒಂದು ದೋಸೆ ಕೊಟ್ಟವ್ರೆ ಐವತ್ತು ರೂಪಾಯಿಗೆ. ಇಲ್ಲೆಲ್ಲ ಕಾಸ್ಟ್ಲಿ ಅಂತೆ. ಆ ಕಾಫಿ ತೊಗೊಂಡೆ, ಕಾಫಿಗೆ ಇಪ್ಪತ್ತು ರೂಪಾಯಿ ತೊಗೊಂಡ್ರು. ಸರಿ ಆಯಿತು ಅಂದ್ಬಿಟ್ಟು ನಾನು ಕಾಫಿ ತಗೊಂಡೆ ಇಪ್ಪತ್ತು ರೂಪಾಯಿ ಅಂತ ಹೇಳಿ. ಹೋಗಿ ಕೇಳ್ತಾ ಇದ್ದೀನಿ, ಸರ್ ಇದೊಂದಕ್ಕೆ ಐವತ್ತಾ, ಎರಡು ಕೊಡಲ್ವಾ ಅಂದರೆ, ಇಲ್ಲೆಲ್ಲ ಹಾಗೆ ಮೇಂಟೆನೆನ್ಸು ಹಾಗೆ ಹೀಗೆ ಅಂತ ಜನಗಳಿಗೆ ಮೋಸ ಮಾಡ್ತಾವ್ರೆ. ಇದು ನೋಡಿದ್ರೆ ಇಷ್ಟೇ ಇಷ್ಟು ಅಗಲ ಐತೆ, ಇದಕ್ಕೆ ಐವತ್ತು ರೂಪಾಯಿ ಅಂತೆ. ಈ ಹೋಟ್ಲಿಗೆ ಯಾರೂ ಬರಬೇಡಿ.
ಕೃತು ಮಲ್ಕೊಂಡ್ಲು. ನನಗಂತೂ ನಿಜವಾಗ್ಲೂ ಯಾರಿಗೂ ಈ ಥರ ಪರಿಸ್ಥಿತಿ ಬರೋದು ಬೇಡ. ನಾನೊಂದು ಕ್ಷಣ ಯಪ್ಪ ದೇವರೇ, ಏನಿದು ನನ್ನ ಪರಿಸ್ಥಿತಿ ಅನ್ನಿಸ್ಬಿಡ್ತು. ನಂಗೆ ನಿಜವಾಗ್ಲೂ ಆಗ್ತಾಯಿಲ್ಲ, ಎಲ್ಲನೂ ಮೇಂಟೈನ್ ಮಾಡೋಕ್ಕಾಗ್ತಾಯಿಲ್ಲ, ತುಂಬ ಕಷ್ಟ ಅನ್ನಿಸ್ತಿದೆ. ಕೃತು ನೋಡಿ ಮಲ್ಕೊಂಡ್ಲು, ಹೇಗೆ ಮಲಗಿಸ್ಕೊಂಡು ಕೂತಿದೆ ಅಂತ. ನಂಗೆ ನಿಜವಾಗ್ಲೂ ಸಂತೋರ್ನ ಎಷ್ಟು ನೆನೆಸ್ಕೊಂಡೆ ಅಂದರೆ, ನನ್ನ ಸಂತು ಇವತ್ತು ಬದುಕಿದ್ದಿದ್ರೆ ನನಗಿದೆಲ್ಲ ಬೇ
ಹಾಂ ಹ್ಞೂ ಮಗಳೇ, ಹನ್ನೊಂದುವರೆಗೆ ಬಂದ, ಒಂಬತ್ತುವರೆಗೆ ಬಸ್ ಹತ್ತಿದ್ದು ನಾನ್ ಸ್ಟಾಪ್. ಚಂದ್ರಾಯಪಟ್ಟಣಕ್ಕೆ ಇಳೀತಿದ್ದಂಗೆ ಈ ಬಸ್ ನಿನ್ ಬಂತು. ಒಂದು ನಿಮಿಷನೂ ಕೂಡ ವೆಯ್ಟ್ ಮಾಡಿಲ್ಲ. ಸ್ಟಾರ್ಟ್ ಆಯ್ತಾಯ್ತಾ? ಹ್ಞೂ, ನಾನು ಎಷ್ಟೊತ್ತಿಗೆ ಸ್ಟಾರ್ಟ್ ಆಗುತ್ತೋ ಇವಾಗ ವೆಯ್ಟ್ ಮಾಡಬೇಕಾ ಅಂತಿದ್ದೆ. ಗೈಸ್ ನೋಡಿ, ನಾನು ವೀಡಿಯೋ ಸ್ಟಾರ್ಟ್ ಮಾಡಿದ್ದಕ್ಕೂ ಅವರು ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಸೊ ಆಲ್ಮೋಸ್ಟ್ ಅಟ್ಲೀಸ್ಟ್ ಒಂದು ಗಂಟೆ ಅಷ್ಟರಲ್ಲಿ ನಾನು ಮನೆಗೆ ಹೋಗೇ ಹೋಗ್ತೀನಿ. ಸ್ವಲ್ಪ ರೆಸ್ಟ್ ಮಾಡಬೇಕು. ನೋಡಿ, ಹೆಂಗೋ ಸದ್ಯ ಬಸ್ ಸಿಕ್ಕಿದ್ರೆ ಸಾಕು ಸಾಕು ಅಂತ ಮನ್ಸಲ್ಲೇ ಪ್ರೇಯರ್ ಮಾಡ್ತಾ ಇದ್ದೆ ಭಗವಾನ್ನ. ಹಂಗೆ ಬಸ್ಸಿಂದ ಇಳಿತಿದ್ದಂಗೆ ಈ ಬಸ್ ಇರ್ಲಿಲ್ಲ. ನಾನು ಬಂದ ತಕ್ಷಣನೇ ಈ ಬಸ್ ಕೂಡ ಬಸ್ ಸ್ಟಾಪಿಗೆ ಬಂತು. ಇವಾಗ ಆಲ್ರೆಡಿ ಹೋಗ್ತಾ ಇದೆ. ನೋಡಿ, ಅವ್ರ ಹೋಟ್ಲಲ್ಲಿ ಹೆಂಗೆಲ್ಲ ಮೋಸ ಮಾಡ್ತಾರೆ ಅಂತ ಏನ್ ಹೇಳ್ಬೇಕು. ಬಡವ್ರ ಹೊಟ್ಟೆ ಮೇಲೆ ಹೊಡಿಬೇಕು ಅಂತಾನೆ ಅಂತ ಹೋಟೆಲ್ಗಳ ಇದ್ದವ್ರೇನೋ. ನಂಗೆ ಟೈಮ್ ಇರ್ಲಿಲ್ಲ, ಇನ್ನ ಅಲ್ಲೇ ನಿಂತ್ಕೊಂಡು ವಿಡಿಯೋ ಮಾಡಿವೆ, ಇಲ್ಲ ಅಲ್ಲೇ ಮಾತಾಡಿವೆ. ಮಾತಾಡಾದ್ಮೇಲೆ ಅವರು ಒಂಥರ ರಾಂಗ್ ಆಗಿ ಮಾತಾಡೋದ್ಮೇಲೆ ನಾನು ವಿಡಿಯೋ ಮಾಡಿದ್ದು. ಬಟ್ ಕಂಡಕ್ಟ್ರು ಇಲ್ಲಿ ನಮ್ ಬಸ್ ಸ್ಟಾರ್ಟ್ ಮಾಡಕ್ಕೆ ಅಂತ ಬರ್ತಾ ಇದ್ರು, ಅದಕ್ಕೇನೆ ನಾನು ಬಂದ್ಬಿಟ್ಟೆ. ಅದು ಬೆಳ್ಳೂರು ಕ್ರಾಸ್ ಇನ್ನೊಂದು ಐದಾರು ಕಿಲೋಮೀಟ್ರ್ ಐತೆ ಅನ್ನಂಗಿದೆ ಅದು ಹೋಟೆಲು ಹರಿಪ್ರಿಯಾ ಅಂತ. ಏನು ದರಿದ್ರ ಮೈನ್ ಏನ್ ದರಿದ್ರ ಮೇಂಟೆನೆನ್ಸು ಇಲ್ಲ. ಟೀ ಕಾಫಿ ಇಪ್ಪತ್ತು ರೂಪಾಯಿ. ಆ ಲೋಟ ತೊಳ್ದು ಎಷ್ಟು ವರ್ಷ ಆಗಾಯ್ತು. ಹಂಗೆ ಅಷ್ಟೊಂದು ಮೋಸ ಮಾಡ್ತಾರೆ. ತಗೊಳ್ಳಿ ದುಡ್ಡನ್ನ, ಏನ್ ಯಾರು ಫ್ರೀಯಾಗಿ ಕೊಡಲ್ಲ. ಬಟ್ ಒಂದು ನ್ಯಾಯವಾಗಿ ನ್ಯಾಯದ ರೀತಿ ತಗೊಳ್ಳಿ. ಹಂಗನ್ಬಿಟ್ಟು ಒಂದ್ ದೋಸೆಗೆ ಐವತ್ತು ರೂಪಾಯಿ ತಗೋತಾರ. ನಮ್ಮಂತ ಬಡವರು ಏನ್ ಬದುಕೋದು? ಏನದೇನ್ ಫೈವ್ ಸ್ಟಾರ್ ಹೋಟೆಲ್ಲ ಏನಪ್ಪ? ಒಂದ್ ನ್ಯಾಯವಾಗಿ ತಗೋಬೇಕು ತಗೊಂಡ್ರು. ಆ ಥರ ಮೋಸ ಮಾಡಂತೂ ತಗೋಬಾರ್ದು ಹೋಟ್ಲವರು. ನಾವು ಹೋಟ್ಲ್ ಇಟ್ಟಿದ್ದೋ, ನನ್ನ ಗಂಡ ಎಷ್ಟು ಜನಕ್ಕೆ ಹಾಗೆ ಫ್ರೀಯಾಗಿ ಊಟ ಕೊಟ್ಟಿದ್ದೀನೋ, ಅಥವಾ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಇಲ್ಲ ಅಂದರೂ ಕಡಿಮೆ ಇದ್ರೂ ಕೂಡ ಹಾಗೆ ಕೊಟ್ಟಿದ್ವಿ ಊಟನ. ಸೊ ಎಲ್ಲರೂ ಅದೇ ರೀತಿ ಮಾಡಬೇಕು ಅಂತ ಹೇಳಲ್ಲ, ಬಟ್ ನ್ಯಾಯವಾಗಿ ಒಂದು ಪ್ರೈಸ್ ಇಟ್ಬಿಟ್ಟು ಮಾರಬೇಕು ಈ ಥರ. ಸೊ ಕೆಟ್ಟೋಗ್ಬಿಟ್ಟೈತೆ, ಜನಗಳೆಲ್ಲ ಇಲ್ಲೇ ಇಳ್ಕೊಂಡವ್ರೆ. ಸೋಮವಾರಪೇಟೆ ಬಸ್ ಅಂತೆ, ಯಾವ ಊರೋ ಗೊತ್ತಿಲ್ಲ ನನಗೆ. ಕೆಟ್ಟೋಗ್ಬಿಟ್ಟೈತೆ, ಅದಕ್ಕೆ ಸುಮಾರು ಜನ ನಮ್ಮ ಬಸ್ಗೆ ಹತ್ಕೊಂಡ್ರು. ಅಲ್ಲಿ ನೋಡಿ, ಆ ಬಸ್ಸೇ ಕೆಟ್ಟೋಗಿರೋದು, ಅಲ್ಲಿ ನಿಂತೈತೆ ಆ ಬಸ್ಸು. ನಮ್ಮ ಬಸ್ಸಲ್ಲಿ ಖಾಲಿ ಇತ್ತು ಹೇಗೋ, ತುಂಬ ಜನ ಹತ್ಕೊಂಡ್ರು. ಒಬ್ರು ಆಂಟಿನೂ ನಾವು ಕೂರಿಸ್ಕೊಂಡಿದೀವಿ ಈಗ, ಅಲ್ವಾ? ಇಲ್ಲಿ ತುಂಬ ಜನ, ಹಾಗೆ ಆಚೆ ಕಡೆನೂ ತುಂಬ ಜನ ನಿಂತಿದ್ದಾರೆ. ಸೊ ಇವಾಗ ಹೋಗ್ತಾ ಇದೀವಿ ನೋಡಿ. ನಮ್ಮೂರಿಗೆ ಬಂದ್ರೇ ನಮಗೆ ಖುಷಿ. ಇಲ್ಲೆಲ್ಲ ಹಸಿರು ಮರಗಳು ನೋಡ್ಬೋದು, ಏನು ಸಖತ್ತಾಗಿ ಕಾಣ್ತೈತಲ್ವ. ಬೆಂಗಳೂರಲ್ಲಿ ಬರೀ ಬಿಲ್ಡಿಂಗ್ಗಳು ನೋಡಿ ನೋಡಿ ಬೇಜಾರಾಗಿ ಹೋಗ್ಬಿಟ್ಟಿತ್ತು. ಈಗ ಮತ್ತೆ ಬಸ್ ಸ್ಟಾರ್ಟ್ ಆಯಿತು.
ಅಲ್ಲಿ ಕೆಟ್ಟೋಗಿರೋ ಬಸ್ಸಲ್ಲಿ ಜನಗಳೆಲ್ಲ ಹತ್ಕೊಂಡ್ರು. ಹತ್ಕೊಂಡು ಐದು ನಿಮಿಷ ಆಗಿಲ್ಲ, ಅಲ್ಲಿ ಟಿಕೆಟ್ ಹರಿಬೇಕಾದ್ರೆ ಹೇಳಿದ್ರಂತೆ, ನಾವು ಬಂದಾಗ ಹೇಳ್ಬೇಕು ಕಂಡಕ್ಟ್ರ್ ಸೀಟು ಅಂತ ಹೇಳಿ. ಓಕೆ ಅಂತ ಅಂದಿದ್ದಾರೆ, ಟಿಕೆಟ್ ಕೊಟ್ಟಿದ್ದಾರೆ. ಅವರು ಟಿಕೆಟ್ ಎಲ್ಲ ಹರಿದ್ಬಿಟ್ಟು ನಮ್ಮ ಸೀಟ್ ಬಿಡಿ ಅಂದರೆ, ಆ ಅಣ್ಣ ನೋಡಿ ಅಲ್ಲಿ ಕಾಣಿಸ್ತಿದ್ಯಲ್ವ, ಅವ್ನು ವಾದ ಮಾಡ್ತಿದ್ದಾನೆ, ಏನಕ್ಕೆ ಟಿಕೆಟ್ ಕೊಟ್ಟಿಲ್ವಾ, ದುಡ್ಡು ಕೊಟ್ಟಿಲ್ವಾ ಅಂತ ಹೇಳಿ. ಹಾಗೆಲ್ಲ ಜಗಳಗಳಾಯಿತು. ಒಂದು ಐದು ನಿಮಿಷ ನಿಲ್ಲಿಸಿದ್ರು. ಸೊ ಅಲ್ಲಿಂದ ಹೊಳೆನರಸೀಪುರ ಬಂದು ನಮ್ಮ ಸಾಲಿಗ್ರಾಮ ಬಸ್ ಹತ್ತಿದ್ದೀನಿ. ಜಗಳನೇ ಆಗೋಯಿತು ನನಗಂತೂ. ಅಲ್ಲಿ ಆ ಕಡೆ ಮೂರು ಮಕ್ಕಳು ಕೂತಿದ್ದಾವಲ್ಲ, ಅಲ್ಲಿ ಜಾಗ ಇತ್ತು. ಕೃತನ್ ಕೂರಿಸ್ತೀನಿ ಅಂತ ಹೇಳಿದ್ರೆ ಅವ್ರ ಅಜ್ಜಿ ಮುಂದೆ ಸೀಟ್ ಕೂತಿದ್ದಾರೆ. ಅವರು ನಾವು ಟಿಕೆಟ್ ತೊಗೊಂಡಿದ್ದೀವಿ, ಹಾಫ್ ಆಫ್ ಟಿಕೆಟು, ಏನು ಕೂರಿಸ್ಕೋಬೇಕು, ಮೂರು ಸೀಟಲ್ಲಿ ನಾವು ಮೂರು ಜನನೇ ಕೂರಿಸ್ಕೊಳ್ಳೋದು ಒಂದು ಜಗಳಕ್ಕೆ ಬಂದ್ಬಿಡ್ತು. ನಾನು ರ್ಯಾಶಾಗಿ ಮಾತಾಡಿದೆ. ಅವರು ಹನ್ನೆರಡು ವರ್ಷದವೇ ನಾವು ಗಂಡು ಮಕ್ಕಳು ಅಂದ್ಕೊಳ್ಳಿ, ಹತ್ತು ಹನ್ನೆರಡು ವರ್ಷದವು. ಅಲ್ಲಿ ಕೃತನ್ ಕೂರಿಸ್ಕೋಬೋದಿತ್ತು, ಏನಕ್ಕೆ ಹಂಗೆ ಮಾತಾಡ್ತೀರಾ, ರೂಲ್ಸ್ ಬಗ್ಗೆ ಮಾತಾಡೋದಿದ್ರೆ ಎಲ್ಲ ಥರ ರೂಲ್ಸು ಇದೆ, ನೀವು ಇದ್ರ ಬಗ್ಗೆ ಮಾತಾಡಬೇಡಿ, ಸ್ವಲ್ಪ ಮಾನವೀಯತೆ ಇಟ್ಕೊಳ್ಳಿ ಅಂದೆ. ಅಲ್ಲಿದ್ದವ್ರು ಕೂಡ ಬೈದರು ಬಿಡಿ. ಆ್ಯಂಡ್ ಕೃತು ಅಲ್ಲಿ ಮಾರ್ಕೆಟಲ್ಲಿ, ಸೂಪರ್ ಮಾರ್ಕೆಟಲ್ಲಿ ಆ ಫ್ಯಾನ್ ತೊಗೊಂಡಿದ್ಲಲ್ಲ, ಸೆಕೆ ಅಂತ ಹೇಳಿ ಫ್ಯಾನಲ್ಲಿ ಗಾಳಿ ಬೀಸ್ಕೊತಾ ಇದ್ದಾಳೆ. ಫುಲ್ ಬೆವತ್ತೋಗಿದ್ದಾಳೆ, ಕೂದಲೆಲ್ಲ ನೋಡ್ಬೋದು ನೀರಾಗಿ ಹೋಗೈತೆ. ಪಾಪ ತಾತ ಕರೆದ್ಬಿಟ್ಟು ಕೂರಿಸ್ಕೋತು, ಬಿಡಮ್ಮ ಒಬ್ಬೊಬ್ಬರು ಆ ಥರ ಇರ್ತಾರೆ, ನಾನು ಕೂರಿಸ್ಕೊತೀನಿ, ನನ್ನ ಮೊಮ್ಮಗಳ ಥರ ಅಲ್ವಾ ಅಂತ ಹೇಳಿ ತಾತ ತುಂಬ ಒಳ್ಳೆಯವರು, ಕೂರಿಸ್ಕೊಂಡ್ರು. ನಾನು ನಿಂತಿದ್ದೆ.
ಸೊ ಇವಾಗ ಹೊಳೆ ನರಸೀಪುರದಿಂದ ಮತ್ತು ತುಂಬ ಜನ ಖಾಲಿ ಆದರು. ಅವಾಗ ಸೀಟ್ ಸಿಕ್ತು, ಫ್ರೀಯಾಗಿ ಕೂತಿದ್ದೀವಿ. ಇನ್ನೇನು ಹಾಗೆ ಕೇಕ್ ತಂದಿದ್ದೆ, ನಮ್ಮ ತಂಗಿದು ಬರ್ಡೇ ಕೇಕು ಫ್ರಿಡ್ಜಲ್ಲೇ ಇಟ್ಟಿದ್ರು, ತಿನ್ಕೊಳ್ಳೋಣ ಅಂತ ತಂದಿದ್ದೆ. ಅಲ್ಲಿ ಮನೇಲಿ ತಿನ್ನಲ್ಲ ಅಂದ್ಲು. ಇವಾಗ ಚೆನ್ನಾಗೈತೆ ತಿಂತೀನಿ ಅಮ್ಮ ಅಂತ ಹೇಳಿ ಅವಳೇ ತಿಂತಾಯಿದ್ಲು. ಸೊ ಹೋಟ್ಲಲ್ಲಿ ದೋಸೆ ತಿನ್ನಿಸಿದಷ್ಟೇ ಅಲ್ವಾ, ನಂಗೆ ಕೊಡಲಿಲ್ಲ, ಅವಳೇ ತಿಂದ್ಲು. ಹೇಗೋ ಹೊಟ್ಟೆ ತುಂಬ್ಕೋತಲ್ವಾ ಅಂತ ಅಂದ್ಕೊಂಡೆ.
ಫೈನಲಿ ಇವಾಗ ಬಂದಿದ್ದೀನಿ, ದೇವಿ ತಂದ್ರಲ್ಲಿದ್ದೀನಿ, ನಮ್ಮೂರ ಪಕ್ಕನೇನೆ. ಯಾಕಂದರೆ ಸಾಲಿಗ್ರಾಮ ಹೋದರೆ ಸ್ವಲ್ಪ ಒಂದು ಐದು ಕಿಲೋಮೀಟ್ರ್ ದೂರ, ಇದಾದರೆ ಎರಡೇ ಕಿಲೋಮೀಟ್ರು ನಮಗೆ ಹತ್ತಿರ. ಅದಕ್ಕೆ ಅಪ್ಪಾಜಿ ಬೈಕಲ್ಲಿ ಬರ್ತೀನಿ ಅಂತ ಹೇಳ್ತು. ಅದಕ್ಕೇನೆ ಇಲ್ಲಿ ಬಂದು ಇಲ್ಲಿ ಬಸ್ ಸ್ಟಾಪಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ. ಹೊರಟೈತಂತೆ ಮನೆಯಿಂದ ಎರಡು ಕಿಲೋಮೀಟ್ರ್, ಇನ್ನೊಂದು ಟೂ ಮಿನಿಟ್ಸಲ್ಲಿ ಬರ್ಬೋದು. ಕೃತುನು ಇಲ್ಲೇ ಕೂತಿದ್ದಾಳೆ. ನನಗೆ ಕೃತು ಎತ್ಕೊಂಡು ಈ ಲಗೇಜ್ ಹಿಡ್ಕೊಂಡು ನಡಿಯೋಕ್ಕಾಗ್ತಾ ಇಲ್ಲ.
ಕೃತು ಆಸೆ ಅವ್ರ ಅಜ್ಜಿ ತಾತನ ಜೊತೆಗೆ ಹೋಗಲೇಬೇಕು ಅಂತ ತ್ರೀ ಡೇಸಿಂದ ಹಠ ಮಾಡ್ತಾಯಿದ್ಲು. ಫೈನಲಿ ಅವ್ರ ತಾತನ ನೋಡಿ ಫುಲ್ ಹ್ಯಾಪಿ ಆದ್ಲು. ಇವಾಗ ಬಂದು ಮುಂಡೂರ ಹತ್ರ ನೋಡ್ಬೋದು ಹಬ್ಬಕ್ಕೆ ಅಲ್ಲಿ ಸೀರೆ ಸೆಟ್ ಅಂತ ಹೇಳ್ತೀವಲ್ಲ, ಏನು ಕರೆಂಟ್ ಲೈಟಿಂಗ್ ಹಾಕ್ತಾರಲ್ಲ, ಅದನ್ನು ಫುಲ್ಲು ಏಕ ಹಾಕಿದ್ದಾರೆ. ಇದೇ ನಮ್ಮೂರು <laughs> ಮುಂಡೂರು ಗೈಸ್. ಫೈನಲಿ ಬಂದು ಎಲ್ಲಿಗೆ ಹೋದ್ರೂ ನಮ್ಮೂರಿಗೆ ಬಂದರೆ ನೆಮ್ಮದಿ, ಖುಷಿ ಆಯಿತು. ಆ್ಯಂಡ್ ಫುಲ್ಲು ಆಲ್ರೆಡಿ ಎಲ್ಲ ಡೆಕೋರೇಷನ್ ಮಾಡಿ ಹಬ್ಬಕ್ಕೆ ರೆಡಿ ಮಾಡಿದ್ದಾರೆ. ಊರ ಜನಗಳು ಕೂಡ ಹಬ್ಬ ಮಾಡೋಕ್ಕೆ ರೆಡಿಯಾಗಿ ನಿಂತಿದ್ದಾರೆ. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ಲೆವೆಲಿಗೆ ಮಾಡಿರ್ತಾರೆ ಅಂತ ಹೇಳಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಲ್ಲಿ ನೋಡಿ ಗಣೇಶನ್ನ ಇದು ಮಾಡಿದ್ದಾರೆ. ಅದು ನೈಟ್ ಹೊತ್ತು ಚೆಂದ. ಸಾಧ್ಯ ಆದರೆ ನಾನು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಎಲ್ಲನೂ. ನೈಟ್ ಹೊತ್ತು ಸಖತ್ತಾಗಿ ಕಾಣಿಸ್ತಾ ಇರುತ್ತೆ. ಇಲ್ಲೇನೋ ಬ್ಯಾನರು ಕೂಡ ಹಾಕಿಸ್ಕೊಂಡಿದ್ದಾರೆ ಊರು ಹುಡುಗ್ರದ್ದು. ಇಲ್ಲಿ ನನ್ನ ಫೇವ್ರೆಟ್ಟು ಶಿವನು ಕೂಡ ಹಾಕ್ಸಿದ್ದಾರೆ ನೋಡಿ. ಇದೇ ಊರು ಮೇಯ್ನು. ಅಲ್ಲಿ ಕುರ್ಜು ಇದೆಯಲ್ಲ, ಅಲ್ಲೇ ಹಬ್ಬ ಮಾಡೋದು. ಸೊ ಊರಿಗೆ ಬಂದೆ, ಫ್ರೆಶ್ ಅಪ್ ಆಗಿ ಟೀ ಕುಡ್ದಿದ್ದೀನಿ, ಇನ್ನೂ ಊಟ ಮಾಡಿಲ್ಲ. ಕೃತು ಫುಲ್ಲು ಆಟ ಆಡ್ತಾವಳೆ. ಎಲ್ಲರ ಮನೆಗೂ ಒಂದೊಂದು ರೌಂಡ್ ಹೋಗ್ಬಿಟ್ಟು ಬಂದವಳೆ. ನಾವು ಅಪ್ಪಾಜಿ ಕಲ್ಲಂಗಡಿ ಹಣ್ಣು ತಂದಿಟ್ಟದೆ, ಆಲೆ ಕಲ್ಲಂಗಡಿ ಹಣ್ಣು ತಗೊಂಡು ತಿಂತೀನಿ ಅಂತಿದ್ಲು. ನಾನು ಊಟ ಮಾಡಿ ತಿನ್ನು ಅಂದೆ. ಎಲ್ಲೋಗಿದ್ರಿ? ಎಲ್ಲೋಗಿದ್ರಮ್ಮ?
ಇಲ್ಲ ನಿತ ಸಿಂಗಮ್ಮ ಸೋಟ
ಇಲ್ಲೇ ಇದ್ರಾ? ಏನ ಚೋಟ ಭೀಮ್ ನೋಡ್ತಿದ್ರಾ?
ನಿತ ಸಿಂಗ
ಹಾಂ, ಹಾಲಲ್ಲಿದ್ಲು, ನಾನು ರೂಮಲ್ಲಿದ್ದೆ.
ಸೋಟ ಬಂದಿಲ್ಲ.
ಆಮೇಲಿಂದ ಬರ್ತದೆ. ಸೊ ಈ
ಆ ಅಮ್ಮ ಆಗ ಬಂದಿದೆ, ಈಗ ಬಂದಿಲ್ಲ. ಈಗ
ಬರ್ತದೆ ಕಂದ, ಇವತ್ತು ಹಬ್ಬ ಅಲ್ವಾ, ಅದಕ್ಕೆ. ನೋಡಿ ಒಂದು ಸ್ವಲ್ಪ ಟಿ ವಿ ನೋಡ್ಕೊಂಡು ಬಂದವಳೆ. ನಾನು ಹಾಗೆ ರೆಸ್ಟ್ ಮಾಡ್ತಾ ಇದ್ದೆ. ಆ್ಯಂಡ್ ಫೈನಲಿ ಊರಿಗೆ ಬಂದು ಬ್ಯಾಂಗ್ಳೂರಿಂದ ಬಂದಾಯಿತು.
ಅಮ್ಮ
ಇವಾಗ ಈ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕೆ ಆಗಲ್ಲ, ಸ್ವಲ್ಪ ರೆಸ್ಟ್ ಮಾಡಬೇಕು.
ಅಮ್ಮಿಲ ಆಟ ಆಡಕ್ಕೆ ಆಡೋಲ್ಲ.
ನೀನೇ ಆಟಾಡೋ ಆಟ ಸಾಮಾನು ತಗೊಂಡು ಪಾಪು. ಅವನು ಅಜ್ಜಿ ಊರಿಗೆ ಹೋಗೋಳೆ, ಬತ್ತಾಳೆ ಹಬ್ಬಕ್ಕೆ. ಅವ್ರ ಅಜ್ಜಿ ತಾತ ಜೊತೆ ಬತ್ತಾಳೆ.
ಇವತ್ತು ಹಬ್ಬನ ಇವತ್ತು ಹಬ್ಬಕ್ಕೆ ಬರ್ತಲ್ಲ, ನಾಳೆ ಹಬ್ಬಕ್ಕೆ.
ಹ್ಞೂ ನಾಳೆ ನಾಳೆ ಹೌದು ಬರ್ತಾಳೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಕೃತನೂ ಕೂಡ ಸ್ವಲ್ಪ ಹೊತ್ತು ನೋಡೋಣ, ಬಸ್ಸಲ್ಲಿ ಮಲ್ಕೊಂಡವಳೆ, ಮಲ್ಕೊಳ್ಳಲ್ಲ ಅಂದ್ಕೊತೀನಿ. ನಾನು ಫ್ರೆಶ್ ಅಪ್ ಎಲ್ಲ ಆಗಿದ್ದೀನಿ, ಇವಾಗ ಸ್ವಲ್ಪ ರೆಸ್ಟ್ ಮಾಡಬೇಕು ನಾನು. ಆ್ಯಂಡ್ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲ್ಲ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಗೈಸ್.